ಇವತ್ತಿನ ಈ ಖುಷಿಗೆ ಕಾರಣ ಏನು ಅಂತ ನಿಮ್ಮೆಲ್ರಿಗೂ ಗೊತ್ತಿದೆ ಅಲ್ವಾ? ಏನು ಅಂತ ಹೇಳ್ಬಿಡಿ ಎಲ್ಲರೂ ಜೋರಾಗಿ. ಇದರ ಡೈರೆಕ್ಟ್ ಕ್ರೆಡಿಟ್ ನಾವು ಜನಗಳಿಗೆ, ಫ್ಯಾನ್ಸ್ಗೆ. ಅವರು ನಾವು ಅಂದ್ಕೊಂಡಿದ್ದಕ್ಕಿಂತ ಪ್ರೀತಿನ ತುಂಬ ದೊಡ್ಡ ಮಟ್ಟಕ್ಕೆ ತೋರಿಸಿ ಇವತ್ತು ಎಲ್ಲರೂ ಖುಷಿಯಾಗಿರುವಂಥ ಒಂದು ಸಿಚುಯೇಷನ್ನ ಕ್ರಿಯೇಟ್ ಮಾಡಿದ್ದಕ್ಕೆ ಒಂದು ಟೋಕನ್ ಆಫ್ ಗ್ರ್ಯಾಟಿಟ್ಯೂಡ್ ತೋರಿಸೋಣ ಎಲ್ರಿಗೂ. Thank you so much, we love you. And ಇದೇ ಒಂದು ಅಕೇಶನಲ್ಲಿ ತಮ್ಮ ತಮ್ಮ ಮಾತುಗಳಿಂದ ಇವತ್ತಿನ ದಿನ ನಿನ್ನ ಜೊತೆ ನನ್ನ ಕತೆ ಒಂದು ಧಾರಾವಾಹಿಯ ಒಬ್ಬೊಬ್ಬರ ಎಕ್ಸ್ಪೀರಿಯನ್ಸ್ ಏನಿದೆ ಅಂತ ತುಂಬ ಕ್ರಿಸ್ಪಾಗಿ ಹೇಳ್ಕೊಬೇಕು ಅಂತ ವಿಶ್ ಮಾಡ್ತೀನಿ.
100 ಎಪಿಸೋಡ್ ಆಯಿತು, ತುಂಬ ಖುಷಿ ಆಯಿತು. ಚೆನ್ನಾಗಿ ಎನ್ಕರೇಜ್ ಮಾಡಿದ್ದೀರಾ, ಹೀಗೆ ನೋಡ್ತಾ ಇರಿ, ಒಳ್ಳೆ ಯಶಸ್ಸು ಸಿಗಲಿ. Thank you.
ತುಂಬ ಮಧುರವಾದ ಜರ್ನಿ, ತುಂಬ ಪ್ರೀತಿಯ journey, and I am loving it.
ಇನ್ನು ಮುಂದೆ ಆ 2 0 ಮುಂದೆಗಡೆ ಇನ್ನು 0 0 0 ಹಾಗೆ ಸೇರ್ತಾ ಹೋಗಲಿ ಅಂತ ನಾನು ಬಯಸ್ತೀನಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಹೀಗೆ ಸದಾ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
ತಾಂತ್ರಿಕ ವರ್ಗದವರ ಶ್ರದ್ಧೆ, ಶ್ರಮ, ಪ್ರೀತಿಯಿಂದ ಇದು 100 ಸಂಚಿಕೆಗಳನ್ನ ಪೂರೈಸಿದೆ. ಎಲ್ರಿಗೂ ಅಭಿನಂದನೆಗಳು. ಜೊತೆಗೆ ಸುವರ್ಣ ವಾಹಿನಿಗೆ ನಿನ್ನ ಜೊತೆ ನನ್ನ ಕಥೆ.
100 ಎಪಿಸೋಡ್ ಹೇಗೆ ಮುಗೀತು ಅಂತಾನೆ ಗೊತ್ತಾಗ್ಲಿಲ್ಲ. ಎಲ್ಲರೂ ಹೀಗೆ ನಮ್ಮ ಸೀರಿಯಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. Thank you so much ಎಲ್ರಿಗೂ.
It's a very successful journey ಅಂತಲೇ ಹೇಳ್ಬೋದು. 200, 300, 400, 500 ಹೀಗೆ 1000 ಸಾಕ್ತಾ ಹೋಗಲಿ.
ಅದಕ್ಕೆ ನೀವು ನೋಡ್ತಾ ಇರಿ, ನಾವು ನಿಮಗೆ ಎಂಟರ್ಟೈನ್ ಮಾಡ್ತಾ ಇರ್ತೀವಿ. ಧನ್ಯವಾದಗಳು.
ಈ ಟೀಮಲ್ಲಿ ನಾನಿರೋದು ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಇದೇ ರೀತಿ ನಮ್ಮ ಸೀರಿಯಲ್ನ ನೋಡಿ ನಮಗೆಲ್ಲ ಜಾಸ್ತಿ ಲವ್ ಕೊಡಿ ಅಂತ ಹೇಳ್ತೀನಿ. Thank you.
ಎಲ್ಲರಿಗೂ big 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 thank you.
ಇಲ್ಲಿರೋರೆಲ್ಲರೂ ಮನೆಯವ್ರ ಥರನೇ ಆಗ್ಬಿಟ್ಟಿದ್ದಾರೆ. I love you all. Thank you so much.
ನಂದು ಆ ಮನೇಲಿ ಸಂಬಂಧ ಮುಗಿದ್ರು ಈ ಮನೆಗೆ ಬಂದು 100 ಎಪಿಸೋಡ್ ಇದು ಬಾರಿಸ್ತಿದೆ ಅಂದಾಗ ಈ ಮನೆಗೆ ಎಂಟ್ರಿ ಕೊಟ್ಟಿದ್ದೀನಲ್ಲ ಅನ್ನೋದು ಖುಷಿ ಇನ್ನೂ ಕೊಡ್ತಾ ಇದೆ ನನಗೆ. ಅದು ಈ ಫ್ಯಾಮಿಲಿ ಜೊತೆ ನಾನು ಕೊಡ್ತಾ ಇದ್ದೀನಿ ಅನ್ನೋದು ತುಂಬ ಖುಷಿ ಆಗ್ತಿದೆ.
ಪ್ರಾಜೆಕ್ಟ್ ಸ್ಟಾರ್ಟ್ ಆಗೋ ಟೈಮಿಂದ ಹಿಡಿದು ಈ ಒಂದು ಮೂಮೆಂಟ್, ಇವತ್ತಿನ ದಿನ ಏನು ಶೂಟ್ ಮಾಡ್ತಾ ಇದ್ದೀವಿ, ಈ ದಿನದವರೆಗೂ ಯಾರ್ಯಾರು ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದು ಕಣ್ಮುಂದೆ ಬರುತ್ತೆ. I think ನಾನು ಈ ಪ್ರಾಜೆಕ್ಟ್ಗೋಸ್ಕರ ಸ್ಕ್ರೀನ್ ಹಿಂದೆಗಡೆ ಎಷ್ಟು ಜನ ಕೆಲಸ ಮಾಡಿದ್ದಾರೆ ಅವರೆಲ್ರಿಗೂ I think ಒಂದು ಕ್ಲಾಪ್ಸ್ ಹೊಡ್ಕೊಂಡ್ರೆ ಖುಷಿ ಆಗುತ್ತೆ ಅನಿಸುತ್ತೆ. I think ಈ ಸೀರಿಯಲ್ನ ಬಿಗ್ಗೆಸ್ಟ್ ಸ್ಟ್ರೆಂತ್ ಅಂತ ಹೇಳಿದ್ರೆ ಫ್ಯಾಮಿಲಿ ಸ್ಟೋರಿ. ಅಂದರೆ ಎವ್ರಿ ಕ್ಯಾರೆಕ್ಟರ್ ಸ್ಪೀಕ್ಸ್. ಅಂದರೆ ಒಂದು ಚಿಕ್ಕ ಮನೆ ಕೆಲಸದ ಕ್ಯಾರೆಕ್ಟರಿಂದ ಹಿಡಿದು ಈ ಮನೆಯ ಹಿರಿಯ ತಲೆ ಆಗಿರುವಂಥ ಅಜ್ಜಿ ಕೂಡ ಮಾತಾಡುತ್ತೆ. I think that's where story stands out of the box. I think I am very proud to be part of this team. Last but not least, ಈ ಒಂದು ಖುಷಿ ಕಾರಣ ಆಡಿಯನ್ಸು. ಪ್ರತಿ ಒಬ್ರಿಗೂ ಇಲ್ಲಿಂದನೇ ಕೈ ಮುಗಿದು ನಿಮಗೆ ಧನ್ಯವಾದ ಹೇಳ್ತಾ ಇದ್ದೀವಿ. ಇನ್ನು ಮುಂದೆ ಆಗಿರ್ಬೋದು ಎಪಿಸೋಡ್ಸ್ಗಳನ್ನ ಇನ್ನೂ ಕಷ್ಟಪಟ್ಟು ಇಷ್ಟಪಟ್ಟು ನಿಮಗೆ ಮನೋರಂಜನೆ ಕೊಡೋ ದೃಷ್ಟಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತೀವಿ ಅಂತ ಹೇಳಿಬಿಟ್ಟು lots of love.
Firstly Suvarna ಚಾನಲ್ಗೆ thank you so much for selecting me. And ನಾನು ಅವಾಗಲೇ ಹೇಳ್ತಾ ಇದ್ದೆ, ಈಗಿನ್ನೂ ಫಸ್ಟ್ ಎಪಿಸೋಡ್ ಶೂಟ್ ಮಾಡ್ದಂಗಿದೆ, ನಾವಿಬ್ಬರು ಮಾಕ್ ಶೂಟ್ ಒಟ್ಟಿಗೆ ಮಾಡ್ದಂಗೆ ಅನಿಸ್ತಾ ಇದೆ. ಅಷ್ಟು ಬೇಗ 100 ಎಪಿಸೋಡ್ ಮುಗಿಸಿದ್ದೀವಿ. ಆದಷ್ಟು ಬೇಗ ಇದು 500 ಥೌಸಂಡ್ಸ್ ಆಗಲಿ ಅಂತ ಅಂದು. ಆ್ಯಂಡ್ ಗುಡ್ ಲಕ್ ನಮ್ಮ ಟೀಮ್ಗೆ. ಆ್ಯಂಡ್ ನೀವು ಅಷ್ಟೇ ನಮ್ಮನ್ನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much.
ನಿನ್ನ ಜೊತೆ ನನ್ನ ಕತೆ.